10-15 ಜನ ಪ್ರತಿದಿನ ಜಾಯಿನ್ ಆಗ್ತಾ ಇದ್ರು. ನೋಡೋಣ ಮಾಡೋಣ ಅಂತೇಳಿ ಬೆಳಗ್ಗೆ 5ರಿಂದ 6 ಗಂಟೆವರೆಗೆ ನಾವು ಧ್ಯಾನ, ಒಂದ್ 15 ನಿಮಿಷ ಸ್ವಾಧ್ಯಾಯ, ಒಂದ್ 15 ನಿಮಿಷ ಸತ್ಸಂಗ ಈ ತರ ಮಾಡ್ತಾ ಇದೀವಿ. ಸೊ ಅದನ್ನ ಬಿಟ್ಟು ನನ್ಗೆ ಈ ಕಡೆ ಬರಕ್ ಆಗ್ತಾ ಇರ್ಲಿಲ್ಲ. ಅದ ಏನೋ ಏನೋ ನಾನು ಮಾಡ್ಬೇಕಂತೇಳಿ ಬಂದಾಗ ಸರ್ ಫೋನ್ ಮಾಡಿದೆ. ಲಾಸ್ಟ್ 41 ಡೇಸ್ 41ನೇ ದಿನ ಮಂಡಲ ಧ್ಯಾನ ನಡೀತಾ ಇತ್ತು. ಸರ್ ಫೋನ್ ಮಾಡಿ ನಾಳೆಯಿಂದ ಜಾಯಿನ್ ಆಗ್ಲಾ ಸರ್, ನಾನು ಮಾಡ್ಬೇಕಂತ ಅನ್ಕೊಂಡಿದೀನಿ ಅಂತಂದೆ. ಇಲ್ಲ, ನೀ ಇವತ್ತಿಂದನೇ ಜಾಯಿನ್ ಆಗ್ರಿ ಅಂತಂದ್ರು. ಸೊ ನಾನು ಅವತ್ತೇ ಜಾಯಿನ್ ಆದೆ. ಇವತ್ತಿಗೆ ನಾನು 41 ದಿನ ಆಯ್ತು. ಬಹಳ ಖುಷಿ ಆಗ್ತಾ ಇದೆ ಸರ್. ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದೀನಿ. ಬಟ್ ಇನ್ನೂ ಸ್ವಲ್ಪ ನನ್ ಅವಕಾಶ <laughs> ಮಾತಾಡ್ತೀನಿ ತಮ್ಮ ಪರ್ಸನಲ್ ಆಗಿ. ನಾನು ಮನೇಲಿ ಏನೋ 41 ದಿನ ಅಂತ ಹೇಳಿದ್ರೆ ಕಾಯ್ತಾ ಇದಾರ ಅವ್ರು, ನಮ್ಮ ಮಿಸ್ಸಸ್ ಅವರು. <laughs> 41 ದಿನ ಯಾವತ್ ಮುಗೀತು ಯಾವತ್ ಮುಗೀತು, ಡೇ ಬೈ ಡೇ ಕೌಂಟ್ ಮಾಡ್ತಾ ಇದಾರೆ. ಬಟ್ ನನಗೆ ಇದು ಬಹಳ ಮಾಡ್ಬೇಕು. ನನ್ನ ಜೀವನ ಪೂರ್ತಿ ತಮ್ಮ ಮೆಸೇಜ್ ಮಾಡಿದ್ದು, ತಾವು ಅದನ್ನ ನೋಡಿದ್ರಿ, ಹೇಳಿದಿರಿ ಒಂದ್ಸಲ, ಬಹಳ ಖುಷಿ ಆಯ್ತು. ಆಮೇಲೆ ತಮ್ಮಲ್ಲಿರುವಂತ ಒಂದು ಅಗಾಧವಾದ ಜ್ಞಾನ ನೋಡಿ ಕೇಳಿ ಕಣ್ಣಾರೆ ನಾನು ಅದನ್ನ ಅನುಭವಿಸಿದ್ದೀನಿ. ಸೊ ಬಹಳಷ್ಟು ಖುಷಿ ಆಗ್ತಾ ಇದೆ ಸರ್. ತಮ್ಮ ಒಂದು ಲೋಕ ಕಲ್ಯಾಣ ಕಾರ್ಯ ಹೀಗೆ ಮುಂದುವರಿಲಿ. ಜೊತೆಗೆ ತಾವೇನು ಡೈನಮಿಕ್ ಆಫೀಸರ್, IAS officer ಆಗ್ಬೇಕಲ್ಲ, ಅದು 100% ಆಗತ್ತೆ ಸರ್. ಅದು ಆಗ್ಬೇಕು ನೀವು. ಆದ್ಮೇಲೆ ಇದನ್ನ ಇನ್ನೂ 100 ಪಟ್ಟು ಹೆಚ್ಚು ಮಾಡ್ಬೋದು ನಾವು. ಪಿರಮಿಡ್ಗಳನ್ನ ತರ್ಬೋದು ಸರ್. ಸರ್ಕಾರಕ್ಕೆ ಇದ್ರ ಬಗ್ಗೆ ನಾವು ತಮಗ ಅವಕಾಶ ಇರುತ್ತೆ ಅವಾಗ, ಹೌದಲ್ಲ? ತಾವೊಂದ್ ಯಾವ್ದಾದ್ರು ಜಿಲ್ಲಾಧಿಕಾರಿ ಆದ್ರೆ ಅಥವಾ ಯಾವ್ದೋ ಒಂದು ಆಫೀಸರ್ಸ್ ನೀವು ಹೈ ಲೆವೆಲ್ ಆದ್ರೆ ಗೌರ್ಮೆಂಟ್ ಇಂದ ಫಂಡ್ ನ ರಿಲೀಸ್ ಮಾಡಿಸ್ಬೋದು, ಅಧಿಕಾರ ಇರುತ್ತಲ್ಲ. ಸೊ ನಂದು ಒಂದ್ ಸ್ವಲ್ಪ ಟೈಮ್ ಇದ್ರೆ ಮಾತಾಡ್ಬೋದು ಸರ್, ಒಂದ್ 10 ನಿಮಿಷ.
ಮಾತಾಡಿ ಮಾತಾಡಿ.
ಎಸ್, ನನ್ ಮಕ್ಕಳು ಬಹಳ ಅಂದ್ರೆ ಹೆಂಗ್ ಎಕ್ಸ್ಟ್ರಾರ್ಡಿನರಿ. ಒಬ್ಳು ಇವಾಗ 5ನೇ ಕ್ಲಾಸ್ ಇನ್ ಹೋಗೋದು, ಇನ್ನ ಒಬ್ಳು UKG ಮುಗಿದ್ ಫಸ್ಟ್ ಸ್ಟ್ಯಾಂಡರ್ಡ್. 5ನೇ ಕ್ಲಾಸ್ ಇರುವಂತ ಮಗಳು, UKG ಇರುವಂತ ಮಕ್ಕಳು ನನ್ನನ್ನ ನೋಡಿ ಒಂದು ದಿನಾನು ಧ್ಯಾನ ಮಾಡ್ರಿ ಅಂತ ಹೇಳಿಲ್ಲ ಅವ್ರಿಗೆ. ಅವ್ರು 2 ವರ್ಷ ಆಯ್ತು ಒಂದು ದಿನಾನು ಧ್ಯಾನ ಬಿಟ್ಟಿಲ್ಲ. ಪ್ರತಿದಿನ 15 ನಿಮಿಷ ಧ್ಯಾನ ಮಾಡೇ ಮಾಡ್ತಾರೆ. ಧ್ಯಾನ ಮಾಡಿದ ಮೇಲೆ ದೇವ್ರಿಗೆ ಅವ್ರು ನಮಸ್ಕಾರ ಮಾಡೋದು. ಸ್ನಾನ ಆದ ತಕ್ಷಣ ಫಸ್ಟ್ 15 ನಿಮಿಷ ಧ್ಯಾನ. ಸೊ ಅವ್ರ ಸ್ಕೂಲ್ಗಳಿಗೆ ಹೋದರೆ ನಾವು ಬಹಳ ವಿಪರೀತ, ಅವ್ರ ಹೆಂಗಂದ್ರೆ ಎಕ್ಸ್ಟ್ರಾರ್ಡಿನರಿ ಬುಕ್ಸ್ ಎಲ್ಲ ಅವ್ರಿಗೆ ಬೇರೆನೆ ಕೊಡಿಸ್ರಿ ಅಂತ ಹೇಳ್ತಾರೆ ಅವ್ರ ಟೀಚರ್ಸ್, ಅಷ್ಟೊಂದ್ ಇದಾರೆ. ಅವ್ರಿಗೆ IAS ಮಾಡಿಸ್ಬೇಕಂತ ಆಸೆ ಇದೆ ನನ್ಗೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಅವ್ರಿಗೂ ಕೂಡ IAS ಮಾಡಿಸ್ಬೇಕು. ಅವ್ರು ಏನ್ ಹೇಳ್ತಾಳೆ ಅಂದ್ರೆ, ನನ್ ದೊಡ್ಡ ಮಗಳು, ನಾನ್ ಡಾಕ್ಟರ್ ಆಗ್ತೇನೆ, ಆದ್ಮೇಲೆ ಒಂದ್ 5 ಎಕರೆ ಜಾಗ ತಗೊಂಡು ಒಂದ್ ದೊಡ್ಡ ಪಿರಮಿಡ್ ಕಟ್ತೀನಿ ಅಂತ ಹೇಳ್ತಾಳ ಅವ್ಳು. ಹೆಂಗ್ ಕಾನ್ಫಿಡೆಂಟ್ ಆಗಿ, ಸುಮ್ನೆ ಅಲ್ಲ, ಸುಮ್ನೆ ಹೇಳೋದಲ್ಲ, ಕಾನ್ಫಿಡೆಂಟ್ ಆಗಿ 100% ಮಾಡ್ತಾಳ ಅವಳು.
<laughs>
ನಂದ್ ಆಸೆ ಏನು, ಒಂದ್ ಪಿರಮಿಡ್ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ತಾಲೂಕು ಅದಾವ ಅಷ್ಟು ಪಿರಮಿಡ್ ಆಗ್ಬೇಕು. ಅಷ್ಟು ಪಿರಮಿಡ್ ಆಗ್ಬೇಕಂದ್ರೆ ಒಂದ್ ಯಾವ್ದೋ ಒಂದು ಗೌರ್ಮೆಂಟ್ ಹುದ್ದೆಯಲ್ಲಿ ಇರ್ಬೇಕು, IAS ನೇ ಆಗ್ಬೇಕು, ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ಗೌರ್ಮೆಂಟ್ ಕಾರ್ಯದರ್ಶಿ ಅಥವಾ ಏನೋ ಒಂದು ಗೌರ್ಮೆಂಟಿಗೆ ನಾವು ಕನ್ವಿನ್ಸ್ ಮಾಡಿ ಈ ತರ ಸಾಕಷ್ಟು ಅವಕಾಶಗಳಿದಾವ ಸರ್.
ಜಸ್ಟ್ ಒಂದು ಲ್ಯಾಂಡ್ ಕೊಡಿಸಿದ್ರೆ ಸಾಕು, ಎಷ್ಟೋ ಜನ ಮಾಸ್ಟರ್ಗಳು ರೆಡಿ ಅದಾರ ಇವತ್ತು. ಆ ಥರ ಒಂದೇನೋ ಒಂದು ಮಾಡ್ಲಿಕ್ಕೆ ತಮ್ಮಿಂದನೂ ಅದು ಸಾಧ್ಯ ಇದೆ ಸರ್. ದಯವಿಟ್ಟು ತಾವು ಆ ಕಡೆನೂ ಹೆಚ್ಚಿಗೆ ಒಂದ್ ಸ್ವಲ್ಪ ಗಮನ ಕೊಡ್ರಿ. ಈ ಕಡೆ ಇನ್ನೂ ಸ್ವಲ್ಪ ಜನನ ತಗೋರಿ, ಇದ್ರೊಳಗೆ ಅವ್ರಿಗೂ ಜವಾಬ್ದಾರಿನ ಕೊಟ್ಟಿದ್ದಾರೆ ಈಗ ಆಲ್ರೆಡಿ, ಮಾಡ್ರಿ ಅಂತ ಹೇಳ್ತಾ thank you sir, thank you so much. ಹಾಗೆ ನಾನು ಕೂಡ ಜೂಮಲ್ಲಿ ಬೆಳಗ್ಗೆ ಇದು ಮಾಡ್ತಾ ಇದ್ದೀನಿ. ಇದಕ್ಕೆ ಬರ್ಲಿಕ್ಕೆ ಕಾರಣ ಇನ್ನೊಂದು ಏನು ಅಂದ್ರೆ, ನಾನು ಜೂಮ್ ಸೆಷನ್ ಮಾಡ್ತಾ ಇದ್ದೆಲ್ಲ ಬೆಳಗ್ಗೆ, ಸಾಕಷ್ಟು ಜನ ಮಾಸ್ಟರ್ಗಳಿಗೆ ಒಂದ್ ವರ್ಷ ಆಯ್ತು, ಮಾರ್ಚ್ 15ನೇ ತಾರೀಕಿಗೆ ನಾನು ಒಂದು ದಿನಾನು ಗ್ಯಾಪ್ ಮಾಡಿಲ್ಲ. ಒಂದ್ ವರ್ಷ ಆಯ್ತು ನಾನು ಧ್ಯಾನ ಮಾಡ್ತಾ ಇದ್ದೆ. ನನ್ನ ಜೊತೆ ಒಂದ್ 15-20 ಜನ ಅವರು ಕೂಡ ಒಂದು ದಿನಾನು ಬಿಟ್ಟಿಲ್ಲ, ಪ್ರತಿದಿನ ಲೈವ್ ಅಲ್ಲಿ ಇದೆ, ನಮ್ ರೆಕಾರ್ಡ್ ಅಲ್ಲಿ ಇದೆ. ಅದು ಸಕ್ಸಸ್ ಆಯ್ತು ಮಾಡಿರೋದು. ಸೊ ಅವ್ರಿಗೆ ಇನ್ನೂ ಹೆಚ್ಚಿನ ಧ್ಯಾನ ಕೊಡ್ಬೇಕು. ನಮ್ದಲ್ಲಿ ಯಾರೂನು ಅಷ್ಟೊಂದು ಸೀನಿಯರ್ ಮಾಸ್ಟರ್ಸ್ ಯಾರು ಇಲ್ಲ, ನಾವೇ ಸ್ವಾಧ್ಯಾಯ ಮಾಡೋದು, ಸೀತಾಯನ, ಈ ತರ ಪ್ರತಿಯೊಂದು. ನನ್ನ ಹತ್ರ ಒಂದ್ ಸುಮಾರು ಒಂದ್ 200 ಬುಕ್ಗಳನ್ನ ತಗೊಂಡಿದೀನಿ ನಾನು. ಮುಂಚೆ ಬುಕ್ ಇಲ್ಲ ಬುಕ್ ಇಲ್ಲ ಅಂತೇಳಿ 2 ವರ್ಷ ಹಿಂದ್ಗಡೆ ನಾನು ಧ್ಯಾನಕ್ಕೆ ಬಂದಾಗ ಅಯ್ಯಪ್ಪ ಪಿಂಡಿ ಸರ್ದು ಒಂದು ವೆಬ್ಸೈಟ್ ಬರ್ತಾ ಇತ್ತು. ಅದರಲ್ಲಿ ಜಾಸ್ತಿ ಹಿಂದಿ, ತೆಲುಗು, ಇಂಗ್ಲಿಷ್ ಬುಕ್ಸ್ಗಳು, ಪತ್ರೀಜಿ ಉತ್ತರಗಳು, ಆಮೇಲೆ ಪಿರಮಿಡ್ ಶಕ್ತಿ, ಒಂದ್ 2-3 ಬುಕ್ಗಳು ಬಿಟ್ರೆ ಬುಕ್ಕೇ ಇರ್ತಿರ್ಲಿಲ್ಲ. ಒಂದ್ಸಲ ಏನಾಯ್ತು, ಈ ತರ JDTP ಬಂದ್ಮೇಲೆ ಒಂದ್ ಫ್ಲೈಯರ್ ಬಂತು, ಕನ್ನಡ ಬುಕ್ಸ್ ಇರ್ತಾವು ಲಲಿತಾ ನಾರಾಯಣ್ ಕಂದಗಲ್ ಹತ್ರ ಅಥವಾ ಲಲಿತಾ ನಾರಾಯಣ್ ವಗ್ಗ ಮೇಡಮ್ ಹತ್ರ. ಫ್ಲೈಯರ್ಸ್ ನೋಡಿ ಅದ್ರಲ್ಲಿರುವಂತ ಕನ್ನಡ ಬುಕ್ಸ್ಗಳು ಒಂದ್ 200 ಬುಕ್ಸ್, ಸುಮಾರು 180-200 ಬುಕ್ಸ್ಗಳು ನೋಡಿ ನನಗೊಂದೇನೋ ಬಂಗಾರದ ಒಂದು ಖನಿಜ ಹತ್ರ ಖನಿಜನೇ ಸಿಕ್ಕಂಗಾಯ್ತು ನನಗೆ. ಅವ್ರಿಗೊಂದ್ ಮೆಸೇಜ್ ಹಾಕಿದೆ, ಇಷ್ಟು ನನ್ನ ಹತ್ರ ಒಂದ್ 4-5 ಬುಕ್ ಇದು ಕನ್ನಡ, ಇದನ್ನ ಬಿಟ್ಟು ಉಳ್ದಿದ್ ಕೊಡ್ರಿ ಅಂತ. ಅವ್ರ ಏನ್ ತಿಳ್ಕೊಂಡ್ರು, ಅವು 5 ಬುಕ್ ಕೊಡ, ಅವು 5 ಅಷ್ಟೇ ನಾ ತಗೋತಾ ಇದೀನಿ ಅಂತ ತಿಳ್ಕೊಂಡ್ ಕನ್ಫ್ಯೂಸ್ ಆಗಿ ಕಾಲ್ ಮಾಡಿದ್ರು ಲಲಿತಾ ನಾರಾಯಣ್ ಕಂದಗಲ್ ಅವರು. ಏನ್ ಸರ್ ನಿಮ್ಗೆ 5 ಬೇಕಾ, ಏನ್ 180 ಬುಕ್ ಬೇಕಾ, ಏನ್ ಗೊತ್ತಾಗ್ತಾ ಇಲ್ಲ, ಎಲ್ಲಾನು ಕಳಸ್ರಿ ಅಂದಾಗ, ಏನ್ ಸ್ಟಾಲ್ ಅದ ಏನಾರು ಹಾಕ್ತಾ ಇದೀರಾ ನೀವು ಅಂತ ಕೇಳಿದ್ರು. ಇಲ್ಲ, ನನ್ಗೆ ಓದ್ಬೇಕಂತ ಆಸೆ ಇದೆ, ದಯವಿಟ್ಟು ಕಳಿಸ್ಕೊಡಿ ಅಂದಾಗ ಒಂದ್ 6,000 ರೂಪಾಯಿ ಏನೋ ಆಯ್ತು. ಅದು ಎಲ್ಲಾ ಬುಕ್ಸ್ಗಳಿದಾವ್ ನನ್ನ ಹತ್ರ, ಅವು ಯಾಕೆ ಬಂದಿದಾವೆ ಅಂತೇಳಿ ನನ್ಗೆ ಈಗ ಗೊತ್ತಾಗ್ತಾ ಇದೆ. ನಾನು ಯಾಕೆ ತರ್ಸಿದೀನಿ, ಅವೆಲ್ಲ ಓದಕ್ಕಾಗಿಲ್ಲ. ಒಂದ್ 10-15 ಬುಕ್ಸ್ ಅಷ್ಟೇ ನಾನು ಈಗ ಓದಿರೋದು. ಆ ಬುಕ್ಸ್ ಗಳೆಲ್ಲ ನನ್ನ ಮನೆಗೆ ಯಾಕೆ ಬಂದಿದಾವ ಅಂತೇಳಿ ಈಗ ನನ್ಗೆ ಅರ್ಥ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಓಶೋ ಅವ್ರ ಬುಕ್ ಸ್ವಪ್ನ ಬುಕ್ ಸ್ಟಾಲ್ ಅಲ್ಲಿ ಒಂದ್ 25ರಿಂದ 30 ಬುಕ್ಸ್ ಗಳನ್ನ ನಾನು ತರ್ಸ್ಕೊಂಡಿದ್ದೀನಿ. ಇನ್ನೂ ಒಂದು ಓದಿಲ್ಲ ಅವನು, ಈಗ ಓದ್ಬೇಕು ನೆಕ್ಸ್ಟ್. ಯಾಕಂದ್ರೆ ಪತ್ರೀಜಿ ಅವ್ರು ಹೇಳ್ತಾ ಇದ್ರು, ಓಶೋ ಅವರು ಈ PSSM movement ಒಂದು ಆಧಾರ ಸ್ತಂಭ ಅವರು. ಅವರು ಹೈಸ್ಕೂಲ್, ಅವ್ರ ಬುಕ್ಸ್ಗಳು, ಅವರ ವಿಚಾರಧಾರೆಗಳು ಹೈಸ್ಕೂಲ್ ಲೆವೆಲ್ ಇದ್ದಂಗೆ, ಅದನ್ನೆಲ್ಲ ಸ್ಟಡಿ ಮಾಡ್ಬೇಕು ಅಂತ ಹೇಳಿ ಸರ್ ಅವ್ರು ಹೇಳಿರೋದನ್ನ ನಾನು ಓದಿದ್ದೀನಿ. ಸೊ ಇದು ಎದಕ್ ಬಂದೆ ಇದಕ್ ಗುಡಾಕೇಶ್ ಅಂತಂದ್ರೆ, ಆ ಬುಕ್ಗಳನ್ನ ನಾನು ಓದ್ಬೇಕಂದ್ರೆ ನನ್ನ ಜೀವನ ಪೂರ್ತಿ ಅದ್ರಾಗ ಹೋಗ್ಬಾರ್ದು. ಪ್ರತಿದಿನ ಒಂದಾದ್ರು ಬುಕ್ ನಾವು ಒಂದ್ ತಾಸಲ್ಲ ಒಂದ್ ಬುಕ್ ಮುಗಿಸ್ಬೇಕು ನಾವು ಒಂದ್ ದಿನಕ್ಕೆ.
ಅಥವಾ ಒಂದ್ 2 ದಿನ ಅಥವಾ ವಾರಕ್ಕೆ ಒಂದಾದ್ರೂ ಬುಕ್ ಮುಗಿಸಿದ್ರೆ, ನನ್ ಗೋಲ್ ಏನಂದ್ರೆ ನನ್ನ ಜೀವಿತಾವಧಿಯಲ್ಲಿ ಒಂದ್ 2000 ಬುಕ್ ಆದ್ರೆ ನಾನು ಓದ್ಬೇಕು. ಓದಿ ಅದ್ರ ಜ್ಞಾನವನ್ನ ಎಲ್ಲರಿಗೂ ಹಂಚಬೇಕು. ಅವು ಪತ್ರೀಜಿಯವರ ಬುಕ್ಗಳನ್ನ ಓದ್ಬೇಕು. ಪತ್ರೀಜಿ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಬುಕ್ ಓದ್ತಾ ಹೋದ್ರೆ ಬಹಳಷ್ಟು ಈಗ ನಾವು ಸ್ವಾಧ್ಯಾಯದಲ್ಲಿ ತಗೊಂಡಿದೀವಿ, ಬರ್ತಾ ಇದ್ದಾವ ಅವಕಾಶ ನಮ್ ಇದ್ರಲ್ಲಿ ಬಹಳ ಖುಷಿ ಆಗುತ್ತೆ sir. Thank you, thank you, thank you so much. So ಎಲ್ಲರೂ ಕೂಡ ಸ್ವಾಧ್ಯಾಯಕ್ಕೆ ಹೆಚ್ಚಿನ ಗಮನ ಕೊಡ್ರಿ, ಸಜ್ಜನ ಸಂಗತಿಗೆ ಹೆಚ್ಚಿನ ಗಮನ ಕೊಡ್ರಿ. ಸತ್ಯ ಇರೋದೇ ನಾವು ಇರೋದೇ ಸಜ್ಜನ ಸಾಂಗತ್ಯ. ಸಜ್ಜನ ಸಾಂಗತ್ಯದಿಂದ ನಮ್ಮಲ್ಲಿರುವಂತ ಅಹಂಕಾರ ಕಡಿಮೆ ಆಗುತ್ತೆ. ನಾವು ಎಷ್ಟೋ ತಿಳ್ಕೊಂಡಿರ್ತೀವಿ, ನಾವೇ ಶರಣರು ಅನ್ಕೊಂಡಿರ್ತೀವಿ, ಹೌದಲ್ಲ? ನಮ್ಮಷ್ಟು 100 ಜನ ಇರ್ತಾರೆ, ಅವರ ಜ್ಞಾನವನ್ನ ನಾವು ತಗೊಂಡಾಗ ನಾವು ಇನ್ನೂ ಎಷ್ಟು ಮುಂದುವರಿಬೇಕು ಅನ್ನೋದೆಲ್ಲ ಗೊತ್ತಾಗ್ತಾ ಹೋಗುತ್ತೆ ನಮಗೆ. Yes, thank you sir, thank you so much. ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
Super super sir, super experience sir, ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಸರ್ ನಿಮ್ದು. ಏನ್ ಸರ್ ಸರ್ ಅಬ್ಬಾ, ಏನ್ ಸರ್ ಅಲ್ಲ ಅಲ್ಲ ಪತ್ರಿ ಸರ್ ಯಾವ ತರ ಬುಕ್ಗಳು ಅಂತ ನಾನು ಆ ತರ ಓದ್ಬೇಕು ಅಂತ ನಿಮ್ ಮನ್ಸಲ್ಲಿ ಬಂತಲ್ಲ, ಅದೇ ಹೇಳಿ.
Yes, thank you.
ಪತ್ರಿ ಸರ್ 1 ಲಕ್ಷ ಪುಸ್ತಕಗಳೆಲ್ಲ ಓದಿದ್ದಾರೆ, ಅದೇ ರೀತಿ ನಿಮ್ಗೂ ಪುಸ್ತಕಗಳು ಡೈಲಿ ಒಂದ್ ಬುಕ್ ಓದ್ಬೇಕು ಅಂತ ಅದನ್ನ ಬಂದಿದೆಯಲ್ಲ ಆ ಧ್ಯಾನದಿಂದ ತುಂಬಾ ಖುಷಿ ಆಯ್ತು ಸರ್. ಆ ನಿಮ್ ಮಕ್ಕಳು ಹೇಳ್ತಾರಲ್ಲ IAS officer ಆಗ್ಬೇಕು, ಅದು ಇನ್ನೂ ನಮ್ಗೆ ಖುಷಿ ಆಯ್ತು ಸರ್. ಹಿಂದಿನ ಮಕ್ಕಳ ಈಗ ನೀವು ಯೂತ್ಗಳೆಲ್ಲ ಬರ್ಬೇಕು ಸರ್ ಅಂತ ಮಕ್ಕಳೆಲ್ಲ ಬಂದು ನಮ್ಮ ಅರುಣ್ ಕುಮಾರ್ ಸರ್ ತರ ಬಂದು IAS officer ಆಗಿ ಎಲ್ಲರಿಗೂ ಒಂದ್ ಎಲ್ಲಾ ಕಡೆ ನೀವು ಹೇಳಿದಾಗೆ ಪಿರಮಿಡ್ ಮಾಡಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ ಅನ್ಸುತ್ತೆ ಸರ್. Thank you sir, ಅದ್ಭುತವಾದ ಅನುಭವ ಆಯ್ತು, ಧನ್ಯವಾದಗಳು.
Thank you sir, thank you, thank you sir.
ಜೈ ಹೋ Patriji, ಜೈ ಹೋ Patriji, ಜೈ ಹೋ Patriji.
Jai ಹೋ Patriji. Thank you sir, thank you so much. Okay.
Aruna master ಮಾತಾಡಿ. ಕೇಳ್ತಾ ಇಲ್ಲ ಮೇಡಮ್.
ಕೇಳ್ತಾ ಇಲ್ಲ ಸರ್?
ಹೆಡ್ಫೋನ್ ತೆಗೀರಿ, ಹೆಡ್ಫೋನ್ ತೆಗೀರಿ. ಮೊಬೈಲ್ ಹತ್ರ ಇಟ್ಕೊಳ್ರಿ, ಒಮ್ಮೆ ಹೆಡ್ಫೋನ್ ತೆಗೀರಿ.
ಹಾ, ತೆಗ್ದಿದ್ದೀನಿ ಸರ್.
ಹಾ ಹೇಳಿ ಮೇಡಮ್.
ಕೇಳಿಸ್ತಾ ಇದೆಯಾ ಸರ್?
ಹಾ ಕೇಳಿ ಹೇಳಿ.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್ ಮಾತಾಡಿದ್ರಲ್ಲ, ತುಂಬಾ ಚೆನ್ನಾಗಿ ಅನ್ನೋದಕ್ಕಿಂತ ಅವರ ಉದ್ದೇಶ ಗುರಿಗಳು ಮುಂದೆ ನಾವು ನಾಚಿಕೆ ನಾಚಿಕೆ ಅಂದ್ರೆ ನಾವೇನು ಅಲ್ಲ ಅನ್ಸುತ್ತೆ ಸರ್.
ಹ್ಮ್.
ನಾವಿನ್ನೂ ಎಲ್ಲಿದ್ದೀವಿ ಅಂತ ನೋಡ್ಕೋಬೇಕಾಗಿದೆ ನಾವು.
ಹೌದು.
ಅವ್ರ ಮಕ್ಕಳ ಹತ್ರ ಅವ್ರ ಏನ್ ಮಾಡಿಸ್ಬೇಕು, ಅವ್ರು ಮಾಡೋದಲ್ದೆ ಅವ್ರ ಮಕ್ಳ ಹತ್ರ ಅಷ್ಟೊಂದು ಮುಂದಿನ ಗುರಿ ಎಲ್ಲ ಇಟ್ಕೊಂಡಿದಾರಲ್ಲ, ನಾವು ಎಲ್ಲ ಅದರಿಂದ ನೋಡಿ ಕಲಿಬೇಕು, ತಿಳಿಬೇಕಾಗಿದೆ. ಅವ್ರು ಒಂದು ಹೇಳಿದ್ರಲ್ವಾ, ಅವ್ರ ಮಕ್ಳು IAS ಆಗಿ ಅಲ್ಲಿ ಅಂದ್ರೆ ಪಿರಮಿಡ್ ಕಟ್ಸೋದಕ್ಕೆ ಅವ್ರ ಇದರಿಂದ ಅಂದ್ರೆ ಪಿರಮಿಡ್ ಕಟ್ಸೋದ್ರಲ್ಲಿ ಅವ್ರ ರೂಲ್ ತಂದು ಏನೋ ಮಾಡ್ಬೇಕೆಲ್ಲ ಹೇಳಿದ್ರಲ್ಲ, ನನ್ಗೆ ನನ್ನ ಅನ್ಸೋದೇನಂದ್ರೆ ಗೌರ್ಮೆಂಟ್ ಇಂದ ಈಗ ಪ್ರತಿ ಮನೆಯಲ್ಲೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಎಲ್ಲ ಹೇಗಿದೆ ಆ ತರ ಪ್ರತಿ ಮನೆಯಲ್ಲೂ ಪಿರಮಿಡ್ ಕಟ್ಟಬೇಕು ಅನ್ನೋಂತ ಅವೇರ್ನೆಸ್ ಅಥವಾ ರೂಲ್ ಮಾಡಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅವೇರ್ನೆಸ್ ಎಲ್ಲರಿಗೂ ಬರ್ಸಿ ಹೊಸದಾಗಿ ಮನೆ ಕಟ್ಟೋರೆಲ್ರು ಅವ್ರ ಮನೇಲಿ ಒಂದು ಸಣ್ಣದು ಪಿರಮಿಡ್ ಕಟ್ಸ್ಬೇಕು ಅಂತ ಅನ್ನೋಂತ ಅವೇರ್ನೆಸ್ ಹುಟ್ಟಿಸ್ಬೇಕು ಅಂತ ಅನ್ಸ್ತಾ ಇದೆ ಸರ್ ನನ್ಗೆ.
ಈಗ ಹೆಂಗೆ ಮನೆ ಮನೆ ಕಟ್ಸೋ ಮನೆ ಕಟ್ಸೋ ಪ್ರತಿಯೊಬ್ರು ಮನೇಲೂ ಒಂದು ದೇವ್ರ ಮನೆ ಇರುತ್ತಲ್ವಾ, ಅದೇ ತರ ದೇವ್ರ ಮನೆ ಬದಲು ಪಿರಮಿಡ್ ಕಟ್ಕೊಳ್ರಿ ಹೇಳ್ಬೇಕು ಅಷ್ಟೇ.
ಸೂಪರ್ ಸೂಪರ್. ಹೇಳಿ ಸರ್, ಹೇಳಿ ಸರ್.
ದೇವ್ರ ಮನೆ ಮೇಲ್ಗಡೆ ಪಿರಮಿಡ್
ಸೂಪರ್, ಹೌದಾ?
ಹೊರಗಡೆ.
ಸೂಪರ್ ಸೂಪರ್ ಐಡಿಯಾ ಮೇಡಮ್. ಹೌದು ಮೇಡಮ್, ಪ್ರತಿಯೊಬ್ಬರು ಇವಾಗ ಯಾರೇ ಹೊಸದಾಗಿ ಕಟ್ಟಿದ್ರು ಮೇಲ್ಗಡೆ, ಇವಾಗ ನಮ್ಮ ಊರಲ್ಲಿ ಕಟ್ತಾ 10 ಜನ ಕಟ್ತಾ ಇದಾರೆ, 10 ಜನ ಮನೆಗಳಲ್ಲೂ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಮೇಲ್ಗಡೆ ಕಟ್ತಾ ಇದಾರೆ ಮೇಡಮ್. ಅವ್ರಿಗೆಲ್ಲರಿಗೂ ಅದೊಂದು ಎಲ್ಲಾ ಧ್ಯಾನಿಗಳು ಬರ್ತಾರೆ, ಧ್ಯಾನಮಯ ಆಗ್ಬೇಕು ಎಲ್ಲಾರ್ಗು ಅಂತ ಹಳ್ಳಿ ಹಳ್ಳಿಗಳಲ್ಲೂ ಮಾಡ್ತಾ ಇದಾರೆ. ಒಳ್ಳೆ ಐಡಿಯಾ ಕೊಟ್ರಿ ಮೇಡಮ್ ನೀವು, ಧನ್ಯವಾದಗಳು. Super idea Aruna madam.
ಮನೆಯಿಂದ ಆಚೆ ಇದ್ರೆ ಮನೆಯಿಂದ ಆಚೆ ಕಾಂಪೌಂಡ್ ಒಳಗಡೆ ಜಾಗ ಇದ್ರೆ ವಾಯು ವಿಹಾರಕ್ಕೆ ಕೂತ್ಕೋತಾರಲ್ಲ, ಅವಾಗ ಅಲ್ಲಾದ್ರೂ ಒಂದು ಕಟ್ಕೋಬಹುದು ಜಾಗ ಇರೋರು. ಜಾಗ ಇಲ್ದಿರೋರು ಮನೆ ಒಳಗಡೆ ಇದು ಅದೇ ಒಂದು ಯೂಶಲಿ ಎಂತದು ದೇವ್ರ ಕೋಣೆ ಮೇಲ್ಗಡೆ ಇಡ್ತಾರೆ ಪಿರಮಿಡ್, ಕೆಲವರು ಇಡ್ತಾರೆ. ಆತರ ಅದನ್ನಾದ್ರೂ ಕಂಪಲ್ಸರಿ ಕಟ್ಕೊಂಡ್ರಾಗತ್ತೆ, ಕಟ್ಸ್ಕೊಂಡ್ರಾಗತ್ತೆ. ಯಾವಾಗ್ಲೂ ದೇವ್ರ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಾರಲ್ವ ಕೆಲವ್ರು, ಸ್ವಲ್ಪ ಹೊತ್ತಾದ್ರೂನು ಅಲ್ಲಾದ್ರೂ ಆಗತ್ತೆ, ಅಥವಾ ಹೊರಗಡೆ ಕುತ್ಕೊಂಡು ಧ್ಯಾನ ಮಾಡೋದಕ್ಕೆ. ಆತರ ನಮ್ಮನೇಲಿ ಹಂಗ್ ಮಾಡಿಸ್ಕೊಂಡಿದೀವಿ ಸರ್, ಮನೆಯಿಂದ ಹೊರಗೆ ಒಂದ್ ಸ್ಕ್ವೇರ್ ಪಿರಮಿಡ್ ಕಟ್ಟಿಸ್ಕೊಂಡಿದೀವಿ ನಾವ್ ಮನೆ ಕಟ್ಟಿಸುವಾಗ್ಲೇನೆ ಸರ್.
Super madam.
ನಂಗೆ ಅದನ್ನ ಆ ಅವೇರ್ನೆಸ್ ತರ್ಬೇಕು ಅಂತ ಅನ್ಸುತ್ತೆ ಸರ್. ನಿಮ್ ಅಲ್ಲೇ ನಾವೆಲ್ಲರೂ ಅದನ್ನ ಎಲ್ಲರಿಗೂ ಅವೇರ್ನೆಸ್ ಕೊಟ್ರೆ ಎಲ್ಲ
ಅದೇ ಅವೇರ್ನೆಸ್ ಅಂದ್ರೆ ಎಲ್ಲರೂ ಧ್ಯಾನಕ್ಕೆ ಬಂದ್ರೆ, ಧ್ಯಾನಿಗಳಾದ್ರೆ ಧ್ಯಾನಿಗಳಿಗೆಲ್ಲ ಅದು ಗೊತ್ತಿರ್ತದೆ ಅಲ್ವಾ ಪ್ರತಿಯೊಬ್ಬರಿಗೂ.
ಗೊತ್ತಿರುತ್ತೆ. ಆದ್ರೂ ಈಗ ಎಲ್ಲ ಎಷ್ಟು ಮಾಸ್ಟರ್ಸ್ ಎಲ್ಲ ಇದಾರೆ ಧ್ಯಾನಿಗಳು, ಅವರೆಲ್ಲ ಕಟ್ಕೊಂಡಿದ್ದಾರೆ ಸರ್.
ಹಾ, ಈಗಾಗಲೇ ಪಾಪ ಮನೆ ಕಟ್ಕೊಂಡಿದ್ದಾರೆ, ಅವ್ರವ್ರ ಅನುಕೂಲತೆ ಹೇಗಿರ್ತದೆ ಗೊತ್ತಿಲ್ಲ. ಆದ್ರೆ ಈಗ ಹೊಸದಾಗಿ ಯಾರು ಕಟ್ಲಿಕ್ಕೆ ರೆಡಿ ಆಗ್ತಾರೆ ಅವ್ರ ಮೊದ್ಲು ಪಕ್ಕ ಒಂದು ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಪಿರಮಿಡ್ ಒಂದು ಕಟ್ಟಬೇಕು ಅಂತ. ಅದಕ್ಕೆ ಬೇಕಾದ ಹಾಗೇನೆ ಅವರು ಪ್ಲಾನಿಂಗ್ ಮಾಡ್ಕೊಳ್ತಾರೆ. ಆದ್ರೆ ಈಗಾಗ್ಲೇ ಕಟ್ಟಿದವ್ರದ್ದು ಮತ್ತೆ ಅದಕ್ಕೆಲ್ಲ ವ್ಯವಸ್ಥೆ ಇರುತ್ತೆ, ಹೊಂದಾಣಿಕೆ ಆಗ್ಬೇಕಲ್ಲ.
ಹ್ಞೂ ಸರ್.
ಹಂಗಾಗಿ ಇರ್ತದೆ. ಈ ಮತ್ತೆ ಹೊಸದಾಗಿ ಕಟ್ಲಿಕ್ಕೆ ಹೋದ್ರೆ ಏನಿಲ್ಲ ಅಂದ್ರೆ 5 ಲಕ್ಷ ಬೇಕಾಗ್ತದೆ ಈಗ.
ಇಲ್ಲ ಸರ್, ಇದು ಸಿಂಪಲ್ ಆಗಿ ಇದು ಏನ್ ಹೇಳಿ, 4 ಪಿಲ್ಲರ್ಸ್ ನಮ್ಮನೇಲಿ ಕಟ್ಟಿರೋದು ಹೆಂಗೆ ಅಂದ್ರೆ 4 ಪಿಲ್ಲರ್ಸ್, ಇದು pyramid roof, pyramid shape roof ಅಷ್ಟೇ.
hmm ಹ್ಮ್
ಸಿಂಪಲ್ ಆಗಿ ಕಟ್ಕೋಬಹುದು, ಎಷ್ಟು ನಾವು ಆಸ್ ಸಿಂಪಲ್ ಆಸ್ ಪಾಸಿಬಲ್ ಮಾಡ್ಕೋಬಹುದು.
ಹೌದು.
4 ಪಿಲ್ಲರ್ಸ್ ಹಾಕಿ ಮೇಲ್ಗಡೆ ರೂಫ್ ಮಾತ್ರ ಇದು ಪಿರಮಿಡ್ ಶೇಪ್ ರೂಫ್, ಅದೇ ಆಂಗಲ್ ಏನೋ ಇರುತ್ತಲ್ಲ, ಇಷ್ಟಿಷ್ಟು ಡಿಗ್ರಿ ಬರ್ಬೇಕು ಅಂತೇಳಿ ಆ ಡಿಗ್ರಿ ಇದು ಮೆಜರ್ಮೆಂಟ್ ಅಲ್ಲಿ ರೂಫ್ ಮಾಡ್ಕೊಳ್ಳೋದು ಸರ್.
ಹ್ಮ್ ಮಾಡ್ಬೋದು. ಈಗ ಐರನ್ದೆಲ್ಲ ಬರ್ತದೆ, ಅದೆಲ್ಲ ಎಷ್ಟು 70-80 ತೌಸಂಡಿಗೆಲ್ಲ ಮಾಡ್ಕೊಡ್ತಾರೆ.
ಹೌದು ಸರ್, ಅದು ತುಂಬಾ ತುಂಬಾ ನಮ್ಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕಡಿಮೆ ಖರ್ಚಲ್ಲೂ ಮಾಡ್ಕೋಬಹುದು. ಜಾಗ ಇಲ್ಲ ಅಂದ್ರೆ ಒಂದು ಸ್ಕ್ವೇರ್ ಮಾಡ್ಕೊಂಡಿದೀವಿ, ಅರ್ಧ ಸ್ಕ್ವೇರಲ್ಲೂ ಮಾಡ್ಕೋಬಹುದು, ಅಥವಾ ಜಾಗ ಇದ್ರೆ ಇನ್ನೂ ಜಾಸ್ತಿನೂ ಮಾಡ್ಕೋಬಹುದು.
ಕರೆಕ್ಟ್.
ಅವ್ರಿಗೆ ಎಷ್ಟೆಷ್ಟು ಅನುಕೂಲ ಆಗುತ್ತೆ ಅಷ್ಟೆಷ್ಟು ಒಂದೊಂದು ಅವ್ರ ಮನೆಯಲ್ಲೇ ನಿರ್ಮಾಣ ಮಾಡ್ಕೊಂಡ್ಬಿಟ್ರೆ ಅವರು ಅವ್ರು ಯಾವಾಗ್ಲೂ ಅದ್ರ ಕೆಳಗಡೆ ಕುತ್ಕೊಂಡು ಧ್ಯಾನ ಮಾಡೋಕ್ಕಾಗುತ್ತೆ ಅವರು.
ಹೌದು.
ಹ್ಞೂ ಸರ್.
ಒಂದ್ ಐದಾರು ಜನ ಕುತ್ಕೊಳ್ಳೋಷ್ಟು ಜಾಗ ಸಾಕಾದ್ರೂ ಸಾಕು, ಮನೇಲಿ ಇರ್ತಾರಲ್ವ.
ಹೌದು ಸರ್.
ಓಕೆ, ಒಳ್ಳೆಯ ವಿಚಾರ.
Hmm. Thank you sir.
Savita master ಮಾತಾಡಿ. Thank you madam.
Thank you sir.
ನಮಸ್ತೆ ಸರ್.
ನಮಸ್ತೆ ಮಾಸ್ಟರ್.
ಅವ್ರದ್ದು ವಾಯ್ಸ್ ಕೇಳ್ತಿರ್ಲಿಲ್ಲ ಸರ್, ಏನು ಹೇಳ್ತಿದ್ರು ಅಂತ ನಮ್ಗೆ.
ಇಲ್ಲ.
ಮತ್ತೇನಂದ್ರೆ ಅವರ ಹಾಡು ನಿನ್ನೆ ರಚನೆ ಮಾಡಿ ನಂಗೆ ಕಳಿಸಿಕೊಡ್ಬೇಕು ಸರ್, ನಾಳೆ ನಾಡ್ದಾಗೆ ನಿಮ್ಗೆ ಟೈಮ್ ಇಲ್ಲ ಮತ್ತೆ ಇರುವಾಗ.
ಹೌದೌದು, ಆರಾಮ್ಸೆ ಒಳ್ಳೆ ಚೆನ್ನಾಗಿ ರೆಕಾರ್ಡ್ ಮಾಡಿ ಕಳಿಸಿ.
ಅಲ್ಲ, ನನಗೆ ಹಾಡು ಹಾಕಿದ್ದೀರಾ ಸರ್ ಗ್ರೂಪಲ್ಲಿ? ನಾನು ನೋಡಿರ್ಲಿಲ್ಲ, ಇವತ್ತು ಬಿಸಿ ಇದ್ದೆ.
ಹೌದಾ? ಹಾಕಿದ್ದೀರಾ, ಕಳಿಸಿದ್ದೀರಾ? ಹಲೋ.
ಇಲ್ಲ ಇಲ್ಲ ಸರ್, ಇಲ್ಲ ಅಂತ ಕಾಣಿಸ್ತದೆ ಸರ್. ಹಾಡು ಅವರು ರಚನೆ ಮಾಡಿದ ಹಾಡು ಗ್ರೂಪಿಗೆ ಹಾಕಿರ್ಲಿಲ್ಲ ಅಲ್ಲ ಸರ್ ನೀವು?
ನೀವು ಹಾಡಿ ಕಳಿಸಿದ್ದೀರಾ ಅಂದೆ.
ಯಾರು ನನ್ನಲ್ಲಿ ಕೇಳಿದ ಸರ್?
ಹೌದು.
ಇಲ್ಲ, ನನ್ನ ಯಾವುದು ಅವರು ನಿನ್ನೆ ಹೇಳಿದ್ರಲ್ಲ ಸರ್, ಒಂದು ರಚನೆ ಹೇಳಿದ್ರಲ್ಲ ಮಾಡಿದ್ದನ್ನು,
ಹಾ.
ಅದು ನನಗೆ ಬರ್ಲಿಲ್ಲ ಸರ್. ಹಾಡು ಅವರು ಹಾಕಿರ್ಲಿಲ್ಲ ಅಂತ ಕಾಣಿಸ್ತದೆ.
ಎಲ್ಲಿ, ಯೂಟ್ಯೂಬ್ ಅಲ್ಲ?
ಅದೇ ಯೂಟ್ಯೂಬ್ ಅಲ್ಲಿ ಅಥವಾ ನೀವು ಗ್ರೂಪಿಗೆ ಹಾಕ್ತಿರಲ್ಲ ಸರ್. ಕಳೆದ ಸಲ ಅವರು ಯಾರು ಇವರು ಮೊನ್ನೆ ಯಾರು ಹಾಕಿದ್ದು, ವಿಜಯ ಮೇಡಮ್ ಇದ್ದು ನೀವು ಕಳಿಸಿ ಕೊಟ್ಟಿದ್ದೀರಲ್ಲ ಸರ್, ಆ ತರ ಇವರದ್ದು ಕಳಿಸಿ ಕೊಟ್ಟಿದ್ದೀರಾ ನೀವು?
ಇಲ್ಲ, ಅದು ನಾವು ಹಾಕಿಲ್ಲ ಹಾಕಿಲ್ಲ, ಹಾಕೋಣ ನಾಳೆ ಹಾಕೋಣ.
ಇಲ್ಲ ಅಲ್ಲ?
ಹ್ಮ್.
ಹಾ, ಓಕೆ ಸರ್, ತೊಂದ್ರೆ ಇಲ್ಲ, 2 ದಿನ ಹೋದ್ರು ಪರವಾಗಿಲ್ಲ ಸರ್, ಬಿಸಿ ಇದ್ರೆ ನೀವು.
ಹ್ಮ್. ಹೌದು, ಇರ್ಲಿಲ್ಲ ನಾನು.
ಹ್ಮ್, okay sir.
ಹಾಕೋಣ. Okay madam.
Okay, thank you sir.
ಅದು ಕಟ್ ಮಾಡಿ ಅದು ಅದಕ್ಕೆ ನಾನು ಏನ್ ಹೇಳಿದೆ ನಿಮಗೆ, ನೀವೇ ಒಂದು ವಿಡಿಯೋ ಮಾಡಿ, ಚೆನ್ನಾಗಿ ಒಳ್ಳೆ ಇದು ಮಾಡಿ, ಒಂದು ಆ ಹಾಡು ಇನ್ನೂ ಚೆನ್ನಾಗಿ ಹೇಳಿ ಒಂದು ವಿಡಿಯೋ ಮಾಡಿ ಕಳಿಸಿ, ಅಪ್ಲೋಡ್ ಮಾಡೋಣ.
ಹಾ,
ಬೇಕಾದ್ರೆ ನೀವು
ಇದು ನಿನ್ನೆ ಮೊನ್ನೆ ಹಾಡಿದ ಸರ್, ಮೊನ್ನೆ ಅಂದ್ರೆ ನಿನ್ನೆ ಹಾಡಿದ್ದ ಸರ್. ಹೌದಾ?
ಹಾಕಿದ್ದೀನಿ.
ಹ್ಮ್. ಸರ್ ಸ್ವಲ್ಪ
ಅದನ್ನ ನೀವು ನೋಡಿ, ಅದು ನಿಮ್ದು ಹಾರ್ಮೋನಿಯಂ ಅಲ್ಲಿ ಏನಾದ್ರು ಇನ್ನೂ ಮ್ಯೂಸಿಕ್ ಏನಾದ್ರು ಕೊಡ್ಲಿಕ್ಕೆ ಬಂದ್ರೆ ಕೊಡಿ.
ಇಲ್ಲ ಸರ್, ನನಗದು ಗೊತ್ತಿಲ್ಲ ಸರ್, ಅದೇನು ಮಾಡ್ಬೇಕು ಅಂತ, ಮ್ಯೂಸಿಕ್ ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್ ಅದು.
ಆಯ್ತು, ಹಾಗಾದ್ರೆ ಹಾಗೆ ಒಂದು ನೀವು ಸಣ್ಣ ಪೂರ್ತಿ ನಿಮ್ದು ಪಿಕ್ಚರ್ ಬರೋ ಹಾಗೆ ವಿಡಿಯೋ ಇಟ್ಕೊಂಡು ಅದರಲ್ಲಿ ಹಾಡು ಹೇಳಿ ಕಳಿಸಿ.
ಸ್ವಲ್ಪ ಸ್ವಲ್ಪ ದಿನ ಟೈಮ್ ಬೇಕು ಸರ್ ನನಗೆ, ಅಂದ್ರೆ ನಾನು ಕ್ಲಾಸ್ ಮಾಡ್ತಾ ಇದ್ದೇನೆ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೇನೆ.
ಇಲ್ಲ ಅಂದ್ರೆ ಒಂದು ಆಡಿಯೋನ ಕಳಿಸಿ. ಚೆನ್ನಾಗಿ ಹಾಡಿ ಆಡಿಯೋ ಕಳಿಸಿ.
ಹ್ಮ್ ಹ್ಮ್ ಹ್ಮ್.
ಆ ಅದಕ್ಕೆ ನಾವು ವಿಡಿಯೋ ಕ್ರಿಯೇಟ್ ಮಾಡಿದ್ರೆ.
Okay sir,
hmm.
thank you sir.
Okay. Maling sir ಮಾತಾಡಿ.
ನಮಸ್ತೆ ಸರ್.
ಹಾ, ನಮಸ್ತೆ ಸರ್.
ಹಾ ಸರ್, ನಾನು ಸ್ವಲ್ಪ ಅನುಭವ ಹಂಚ್ಕೊಳ್ಬೇಕಂತ ವಿಚಾರ ಇದಾವ್ರಿ. ಸಮಯ ಸಿಕ್ಕಾಗ, ಇವತ್ತ ಸಮಯದ ಅಭಾವ ಇದೆ.
ಹಾ.
ಮತ್ತೊಂದು ಸಾರಿ ಅವಕಾಶ ಕೊಟ್ರೆ ಸಾಕಷ್ಟು ಅದ್ಭುತವಾದಂತ ಅನುಭವಗಳು ಇದಾವ್ರಿ.
ಖಂಡಿತ ನೀವು ಸಂಜೆ.
ಮೊನ್ನೆ ಪ್ರಯಾಗರಾಜದ ಅಂತೂ ಅತಿ ಅದ್ಭುತ ಅನುಭವ ಅಂದ್ರೂ ಅಡ್ಡಿ ಇಲ್ಲ ಸರ್.
ಹ್ಮ್.
ಅಷ್ಟೊಂದು ಪ್ರಯಾಗರಾಜ ಯಾತ್ರೆಯನ್ನ ಯಶಸ್ವಿಯಾಗಿ ಮುಗಿಸ್ಕೊಂಡು ಬಂದೆ ಸರ್. ಆಮೇಲೆ ನನಗೆ ಅಸ್ಟ್ರಲ್ ಸರ್ಜರಿ ಕೂಡ ಆಗಿದೆ ಪತ್ರಿಜಿಯವರಿಂದ ಸರ್. ಅಸ್ಟ್ರಲ್ ಟ್ರಾವೆಲ್ ಈ ತರ ಎಲ್ಲ ಸಾಕಷ್ಟು ಅನುಭವ ಇದಾವೆ ಸರ್. ಒಂದ್ಸರಿ ಅವಕಾಶ ಸಿಕ್ಕಾಗ ನಾನು ಇವತ್ತು ಹನುಮಾನ್ ಚಾಲೀಸ ಹೇಳ್ಬೇಕು ಅನ್ಕೊಂಡಿದ್ದೆ ಸರ್. ಯಾಕಂದ್ರೆ ಅದು ಇವತ್ತ ನೀವು ಸುಂದರಕಾಂಡ ಹನುಮಾನ್ ಚರಿತ್ರೆಯನ್ನ ರಾಮಾಯಣದಲ್ಲಿ ತಿಳಿಸ್ತಾ ಇದ್ದೀರಲ್ರಿ, ಅದು ನಿತ್ಯ ಪಠಣ ಮಾಡ್ತಾ ಇದ್ವಿ ರೀ. ಹೀಗಾಗಿ ಅದನ್ನ ನಾನು ಹಂಚ್ಕೊಳ್ಬೇಕಂತ ಮಾಡ್ಕೊಂಡಿದ್ದೆ ಇವತ್ತು ಶನಿವಾರ ಇತ್ತು. ನೆಕ್ಸ್ಟ್ ಸ್ಯಾಟರ್ಡೆ ಅವಕಾಶ ಕೊಟ್ರೆ ಅದನ್ನ ಹನುಮಾನ್ ಚಾಲೀಸ ನಾನು ಮಾತ್ರ ಪಠಣೆ ಮಾಡ್ತೀನಿ ಸರ್, ಹೇಳ್ತೇನೆ ಸರ್ ಅದನ್ನ. ಆಮೇಲೆ ಇನ್ನೊಂದು ವಿಷಯ ಅಂದ್ರೆ ಸರ್, ಅದು ನಾನು ಪ್ಲೇಯರ್ ಮಾಡಿದ್ದು ಓಕೆ ಆಯ್ತಾ ಸರ್? ಅದು ಧ್ಯಾನ ಕಳಿಸ್ಕೊಟ್ಟಿರೋದು.
ನೀವು ಕಳಿಸಿದ್ದೀರಾ ಅವರಿಗೆ?
ಹೌದು, ಕಳಿಸಿದ ಮೆಸೇಜ್ ಮಾಡಿದಿರಿ ನೀವು, ಓಕೆ ಅಂದ್ರಿ, ನೀವು ಮಾತಾಡ್ತೀನಿ ಅಂತ ಹೇಳಿದ್ರಿ. ಅದಕ್ಕೆ ನಾನು ಇವತ್ತು ನಿಮ್ಗೆ ಕಾಲ್ ಮಾಡಿದ್ದೀರಿ, ನೀವು ಎಲ್ಲೋ ಬಿಜಿ ಇದ್ರಿ ಕಾಣ್ತದೆ ಸರ್.
ನಾನು ಮಾತಾಡ್ ಹಾ.
ಡಿಸೈನ್ ಕಂಪ್ಲೀಟ್ ಮಾಡಿ ಅವ್ರಿಗೆ ಕಳಿಸಿದಿರಿ ಸರ್. ಅದನ್ನ ಅವರು ಏನು ರಿಪ್ಲೈ ಮಾಡಿಲ್ಲ ಸರ್. ಅದಕ್ಕೆ ನೀವು ನಾವು ಕಳಿಸಿದ್ರಿ ಅಂತ ಅನ್ಕೊಂಡಿದ್ದೇನೆ ಸರ್ ನಾನು.
ನಾನು ಮಾತಾಡ್ತೇನೆ ಬಿಡಿ.
ಹಾ ಸರ್, ಅದು ಯಾಕಂದ್ರೆ ಈಗ ಫಸ್ಟ್ ವೀಕಲ್ಲಿ ಮತ್ತದು ಲಾಸ್ಟ್ ಇದು ಬುಕ್ ರಿಲೀಸ್ ಆಗುತ್ತಲ್ಲ ಸರ್, ಅದಕ್ಕೆ ಕೇಳಿದ್ದೆ. ಏನಾದ್ರು ಅಡ್ಜಸ್ಟ್ಮೆಂಟ್ ಇದ್ರೆ ಅದರಲ್ಲಿ ನಾವು ತಿದ್ದುಪಡಿ ಮಾಡಿ ಕಳಿಸ್ಬೋದು ಸರ್ ಅದು.
ಓಕೆ ಮಾಡಿ.
ಹಾ.
Okay, thank you.
Okay, ಹಾಂ, ಕೊಟ್ಟಾಗ ಅದನ್ನ ಶೇರ್ ಮಾಡ್ತೀನಿ ಸರ್.
ಓಕೆ ಮಾಸ್ಟರ್ಸ್, ಎಲ್ಲರೂ ವಾಟರ್ ರೆಡಿ ಮಾಡ್ಕೊಳ್ಳಿ. ನಾವು ಸಂಕಲ್ಪ ಮಾಡಿ ಬೇಗ ಧ್ಯಾನ ಶುರು ಮಾಡೋಣ.
ಯಾ ನಿಶಾ ಸರ್ವಭೂತಾನಾಂ.
ಲೋಕ ಕಲ್ಯಾಣಕ್ಕ.
యా నిశా ಸರ್ವಭೂತಾನಾಂ తస్యాం జాగర్తి సంయమి యస్యాం జాగృతి భూతాని సా నిశా పశ్యతే మునే. ఏదైతే అందరికీ మామూలు మనుషులకంతా రాత్రో అది యోగికి ఒక సంయమి అంటే ఒక యోగికి అది పగలు, అంటే మేల్కొని ఉంటాడు. రాత్రి మేల్కొని అంటే కళ్ళు తెరిచి ఉండడం కాదు, ఆత్మవత్ మేల్కొని ఉంటాడు. దాని పేరు ధ్యానం. యా నిశా సర్వభూతానం, మిగతా ప్రాణికోటికి ఏదైతే రాత్రి, నిశ అంటే రాత్రి, తస్యాం జాగ్రత్త సంయమి, ఒకనొక యోగి జాగృతావస్థలో ఉంటాడు.
యస్యాం జాగృతి భూతాని సా నిశా పశ్యతే ముని. మొట్టమొదటి పదంలో సంయమని ఉపయోగించాడు, రెండో పదంలో ముని అని ఉపయోగించారు ఆయన. ముని అంటే మౌనంగా ఉండేవాడు. పగలంతా మౌనంగా ఉంటాడు, ఏముంది మాట్లాడడానికి? అందరూ జాగ్రత్త వస్తున్నప్పుడు ఈయనకి మాట్లాడడానికి ఏమీ లేదు అక్కడ, ఎందుకంటే ఏమీ నిజమైన జరగటం లేదు అక్కడ. పగలు ఏమీ నిజమైన జరగటం లేదు, పగలంతా మాయా ప్రపంచం. రాత్రి ఎవరైతే ధ్యానం ఉంటారో వారే నిజమైన ప్రపంచంలో ఉన్నారు. నిజంగా చూడగలిగితే పనికొచ్చే విషయము నూటికి ఒకటే ఉంటుంది, మిగతా 99 మన పనికిరాని విషయాలు మాట్లాడుతున్నాం, చెత్త విషయాలు. చెత్త విషయాలు చూస్తుంటాము, చెత్త విషయాలు మాట్లాడుతుంటాం, చెత్త విషయాలు వింటూ ఉంటాం. ఈ చెత్త అంతా తీసేయడమే ధ్యానము. ఆ చెత్త తీసేస్తే ఉన్నదే జ్ఞానము. చెత్త పోయిన తర్వాత మిగిలేదే జ్ఞానము. చెత్తను తీసేసే విధానమే ధ్యానము. 1% మనం చూడవలసింది ఉంది, 1% మాట్లాడవలసింది ఉంది, 1% మనం వినవలసింది ఉంది. ఈ లోకం దగ్గర ఉంది, ప్రపంచం దగ్గర ఉంది, కాస్త జ్ఞానం ఉంది, ఒక 1% ఉంది. ప్రపంచంలో చూడడానికి ఉంది 1% ఉంది, ప్రపంచంలో మాట్లాడడానికి ఉంది 1% ఉంది, మిగతా అంతా కూడాను ధ్యానమే. కళ్ళు రెండు మూసుకోవాలి, ఈ ప్రపంచాన్ని చూడకూడదు, ఈ ప్రపంచాన్ని వినకూడదు, ఈ ప్రపంచంతో మాట్లాడకూడదు.